ಜನಗೆಲ್ಲ ನಗಾಡ್ತಿದ್ವು, ಇವು ಯಾಕೆ ಹಿಂಗ ಆಡುವೆ ಅಲ್ಲಿಗೆ ಹೋದ್ರೆ ಅಂತ.
ತೆಕ್ಕಡೆನೂ ಅಷ್ಟೇ, ತೆಕ್ಕಡೆನೂ ಹೊಸ ಹುಡುಗರು ಸುಮಾರು.
ಪರ್ಲಕೋಟಿ ಯಾವುದು ಈಗಿರುವಂತದ್ದು?
ಆ ಆರು ವರ್ಷ ಎರಡ್ ಸಾವಿರದ ನಾಲ್ಕರಿಂದ ಹತ್ತರವರೆಗೆ ನಾವು ಮೂರು ಜನ ಸಿಕ್ಕಾಪಟ್ಟೆ ಸಫರ್ ಆಗೋಳು.
ದುಡ್ಡು ಅಷ್ಟೇ ಇದೆ ಎಲ್ಲರ ಹತ್ರ, ಮಕ್ಕಳ ಕೈಲೆಲ್ಲ ಒಂದು ಪೇಪರ್ ವಿನ್ನರ್ಸ್ ಅನ್ನು ಕಟ್ ಮಾಡಿ ಹಿಡ್ದು, ಡೈಸ್ ಬಾಕ್ ಕಟ್ ಮಾಡಿ ಹಿಡ್ದು.
ಹೌದು. ಹ್ಮ್
ನಮಗೆ ಏನು ವಿಶ್ವಲ್ಲಿ ವರ್ಲ್ಡ್ ಕಪ್ ಅದೇ ಅದೇ ತರ ನಮಗೆ ಈ Kodagu ಲ್ಲಿ ಫ್ಯಾಮಿಲಿ ತುಮ್ತಜಿ ಗಣೇಶ್ ಅಂಕಲ್ ಅವ್ರು ಬಂದ್ಬಿಟ್ಟು ನಮಗೆ.
ಪರ್ಲಕೋಟಿ ಟೀಮ್ನೊಟ್ಟಿಗೆ ಎರಡು ಪ್ರಶ್ನೆಗೆ ನನಗೆ ಬಾಕಿ ಉಳಿದು. ಈಗ ಒಂದು ರ್ಯಾಪಿಡ್ ಫೈರ್ ಕ್ವಶನ್ಸ್ ಇಲ್ಲಿ ಅವರೊಟ್ಟಿಗೆ ಎಲ್ಲರೊಟ್ಟಿಗೆ ಕೇಳಲೆ, ತುಂಬಾ ಒಂದು ಮಜಾ ಆಗಿದೆ ನಿಮಗೆ ಕೇಳಿಕೆ. ಅದಕ್ಕೆ ಮುಂದೆ ಒಂದು ಕಡೆಗೆ ಒಂದು ಪ್ರಶ್ನೆ, ಗೌಡರ ಒಗ್ಗಟ್ಟಿಗೆ ಒಟ್ಟಾರೆಯಾಗಿ Dakshina Kannada, Kodagu, ಬೆಂಗಳೂರಲ್ಲಿ ಎಲ್ಲೋ ಒಳ ಎಲ್ಲ ಒಟ್ಟು ಅವರ ಒಗ್ಗಟ್ಟಿಗೆ ಈ ಟೆನ್ನಿಸ್ ಬಾಲ್ ಟೆನ್ನಿಸ್ ಬಾಲ್ ಕ್ರಿಕೆಟ್ನ ಕೊಡುಗೆ ಏನುಂಟು?
ಖಂಡಿತವಾಗಿ ಈ ಹತ್ತು ಕುಟುಂಬ ಹದಿನೆಂಟು ಗೋತ್ರದ ಗೌಡ ಜನಾಂಗದವೆಲ್ಲ ಸೇರಿಕೆ ಒಂದು ಮೂಲ ಕಾರಣನೇ ಕ್ರಿಕೆಟ್. ಮೊದ ಅದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷಗಳಿಂದ ನಡ್ಕೊ ಬರ್ತಿರೋದು ಕ್ರಿಕೆಟ್ ಒಂದು ಒಗ್ಗಟ್ಟು. ಅದು ಖಂಡಿತವಾಗಿ ಕ್ರಿಕೆಟ್ ಒಂದು ಬೇಕೇ ಬೇಕು. ಯಾಕೆಂತ ಹೇಳಿದ್ರೆ ಆ ಗೌಡ ಜನಾಂಗದ ಎಲ್ಲೇ ಇರ್ಲಿ, ಬೆಂಗಳೂರು, ಫಾರಿನ್ಗಳಲ್ಲಿ, ಆರ್ಮಿಗಳಲ್ಲಿ, ಯಾವುದೇ ಪ್ರದೇಶಗಳಲ್ಲಿ ಇದ್ರು ಎಲ್ಲವೂ ಸೇರಿ ಬಂದು ಸೇರಿ ಸೇರುವಂತದ್ದೊಂದು ಕ್ರಿಕೆಟಿಗೋಸ್ಕರ. ಅದರಿಂದಾಗಿ ಕ್ರಿಕೆಟ್ ತುಂಬಾ ಮಹತ್ವನ ಬೀರಿಟ್ಟು. ಅದರ ಜೊತೆಗೆ ಕುಟುಂಬಗಳಲ್ಲಿ ಆ ಅಣ್ಣ ತಮ್ಮಂದ್ರು ಎಷ್ಟೋ ಟೈಮ್ ಏನಾದ್ರೂ ಅವರ ವೈಯಕ್ತಿಕ ವಿಷಯಗಳಿಂದ ಅವು ದೂರ ಆಗಿದ್ದಾವೆ. ಆ ಅದನ್ನೆಲ್ಲ ಮರ್ತು ಕ್ರಿಕೆಟ್ ಇರ್ಕಾಕನ ಅಣ್ಣ ತಮ್ಮಂದ್ರು ಒಟ್ಟಿಗೆ ಸೇರಿ ಗ್ರೌಂಡ್ ಅಲ್ಲಿ ಬಂದು ಮಾತಾಡ್ಕೊಂಡ ಆಡ್ಕಾಕನ ಅವರ ನಡುವೆ ಒಂದು ಸೌಹಾರ್ದ ಭಾವನೆನ ಸಮೇತ ಕ್ರಿಕೆಟ್ ಮೂಡಿಸಿದೆ ಅಂತ ನನ್ನ ಅನಿಸಿಕೆ. ಅದರಿಂದಾಗಿ ಕ್ರಿಕೆಟ್ ನಿಜವಾಗ್ಲೂ ಗೌಡ ಜನಾಂಗಕ್ಕೆ ಒಂದು ಅವಶ್ಯಕತೆ ಉಂಟು. ಯಾಕೆಂತಂದ್ರೆ ಈಗ ಸದ್ಯದ ಮಟ್ಟಿಗೆ ಯಾವ ವಿಷಯದಲ್ಲೂ ಈ ತರ ಬಂದು ಸೇರಿಕೆ ನಮ್ಮಲ್ಲಿ ಹಾಕಿಲ್ಲ ಅಂತ ಅನ್ಸಿದೆ ನಂಗೆ. ಕ್ರಿಕೆಟ್ ಒಂದೋಸ್ಕರ ಹಿರಿಯರ ಜೊತೆಗೆ ಕಿರಿಯರು ಎಲ್ಲವೂ ಬಂದು ಒಗ್ಗಟ್ಟಾಗಿ ಕ್ರಿಕೆಟ್ ಒಂದು ಮ್ಯಾಚ್ ಅಲ್ಲಿ ಬಂದು ಪರಸ್ಪರ ಪರಿಚಯ ಆಗಿ ಆ ನೆಂಟರಿಷ್ಟಗ ಅಣ್ಣ ತಮ್ಮಂದ್ರು ಎಲ್ಲವೂ ಬಂದು ಒಂದು ಖುಷಿಲಿ ಆಡುವಂತ ಆಟ ಕ್ರಿಕೆಟ್ ತಿಳ್ಕಣಿಕೆ ನಾನು ಇಷ್ಟಪಟ್ಟನೆ.
ಪರ್ಲಕೋಟಿ ಟೀಮ್ನೊಟ್ಟಿಗೆ ಒಂದು ರ್ಯಾಪಿಡ್ ಫೈರ್ ಕ್ವಶನ್ಸ್ ಇಲ್ಲಿ ಬಹುಶಃ ಇವಕ್ಕೆ ಸಿಕ್ಸ್ ಫೋರ್ ವಿಕೆಟ್ ಕಟ್ಟರ್ ಹಾಕೋಕೆಲ್ಲ ತುಂಬ ಈಸಿಯಾಗಿ ಹೇಳುವಂತ ಅನ್ಸಿದೆ. ಹಾಗೆ Arebhashe ಲಿ ಬಹುಶಃ ಯಾರು ಟ್ರೈ ಮಾಡಿರಕ್ಕಿಲ್ಲ ರ್ಯಾಪಿಡ್ ಫೈರ್ ಕ್ವಶನ್ಸ್ಗೆ ಇಂಟರ್ವ್ಯೂ ಮಾಡಿದ್ರು ತುಂಬ ಕಮ್ಮಿ Arebhashe ಲಿ. ಸುರ್ನ ಪ್ರಶ್ನೆ Sajan, okay, tennis ball cricket or leather ball cricket?
ನಾನು ಟೆನ್ನಿಸ್ ಬಾಲ್ ಜಾಸ್ತಿ ಆಡ್ದು, ಲೆದರ್ ಆಡೋಳೆ ಇಲ್ಲೇ ತಲ್ಲ. ಸ್ವಲ್ಪ ಟೈಮ್ ಮೈಸೂರಲ್ಲಿ ಇರ್ಕಕ್ಕನ್ನ ನಾನೊಂದು ಕ್ಲಬ್ಬಿಗೆ ಆಡ್ತಾಯಿದ್ದೆ. ಟೆನ್ನಿಸ್ ಬಾಲ್ ಜಾಸ್ತಿ Kodagu ಲ್ಲಿ ಏನಂತಂದರೆ ಮೇನ್ ಪ್ರಾಬ್ಲಮ್ ಏನಂತಂದರೆ ಆರು ತಿಂಗಳ ಮಳೆ ಇರೋದ್ರಿಂದ ಇಲ್ಲಿ ದೊಡ್ಡ ಲೆದರ್ ಬಾಲ್ ದೊಡ್ಡ ಪ್ರಾಕ್ಟೀಸ್ ಎಲ್ಲ ಮಾಡಲೆ. ಟೆನ್ನಿಸ್ ಬಾಲ್ ಆದರೆ ಜಾಸ್ತಿ ಇದು. ನಾನು ಅದ್ರ ಆಲ್ ಆಲ್ಮೋಸ್ಟ್ ಜಾಸ್ತಿನೇ ಟೆನ್ನಿಸ್ ಆಡೋಳೆ, ಲೆದರ್ನ ಆಡೋಳೆ ಇಲ್ಲೇ ತಲ್ಲ, ಟೆನ್ನಿಸ್ ಆಡೋಳೆ ನಾನು.
Okay, next question Rakshit Parlakoti. Okay, cutter bowling ಬೇಕಾ ಬೇಡ? ಅದು ಥ್ರೋ ಅಂತೇಳಿ ಕೆಲವೆಲ್ಲ ನ್ಯೂಸ್ ಬರ್ತುಂಟು.
ಈಗ Kodagu ಲ್ಲಿ ಅಂತ ಹೇಳುದಲ್ಲ, ಈ ಆಲ್ ಓವರ್ ಕರ್ನಾಟಕದಲ್ಲೇ ಕಟ್ರು ಬಾಲೇ ನಡೀತಾ ಇರೋದು. ಈಗ ಫೇಸ್ ಬಾಲರ್ ಎಷ್ಟೇ ಜೋರು ಹಾಕಿರೋ ಅಷ್ಟೇ ಜೋರ್ಲಿ ಹೊಡೆದು ಕಳಿಸಿವೆ. Cutter ball line and line ಹಿಡಿದು ಹಾಕಿದ್ರೆ ಅದೇ ಒಂದು ಬಾಲರಿಗೆ ಒಂದು ಅಡ್ವಾಂಟೇಜ್ ಅಂತ ಹೇಳಕ್. ಹಾಗೆ ಕಟ್ರು ಬಾಲಿಂಗ್ ಬೇಕೇ ಬೇಕು ಅಂತ ಹೇಳಿ.
Sathya Parlakoti ಒಂದು ಕ್ವಶನ್, ಮ್ಯಾನ್ಸ್ ಕಾಂಪೌಂಡ್ ಅವ್ರ ಕೆದಂಬಾಡಿ ಯಾವುದು ನಿಮಗೆ ಫೇವ್ರೇಟ್?
ಗ್ರೌಂಡ್ ವಿಷಯದಲ್ಲಿ ಬಾಕಕ್ಕನ ನನಗೆ ಅನಿಸಿದ್ದು ನಾನೆಲ್ಲ ನನಗೆ ಆ್ಯಕ್ಚುಲಿ ಕೆದಂಬಡಿ ಗ್ರೌಂಡ್ ತುಂಬ ಇಷ್ಟ. ನಮಗೆ ಆ ಅಲ್ಲಿಗೆ ಹೋದು ಅಲ್ಲಿ ಆಡ್ದು ಅವು ತುಂಬ ಪ್ರೀತಿಲಿ ನಮ್ಮನ್ನ ಬರ ಮಾಡ್ಕೊಂಡವೆ, ತುಂಬ ಸಪೋರ್ಟಿವ್ ಆಗಿದ್ದವೆ. ಮಡಿಕೇರಿಯಿಂದ ಚಂದನೆ ಅಂದರೆ ಎಲ್ಲ ಸಮ ಎಲ್ಲವೂ ಬಂದು ಅದನ್ನು ನಡೆಸೋ ಕಾರಣ ಅದು ಎಲ್ಲವಕ್ಕೂ ಸಂಬಂಧಪಟ್ಟಂಗಿದೆ. ಕೆದಂಬಡಿ ಲೋಕ ನಾವು ಇಂಡಿವಿಜುವಲ್ ಆಗಿ ಮಾಡುವೆ, ಅವಾಗ ಅಲ್ಲಿ ನಮಗೆ ಒಂಥರ ಗ್ರೌಂಡನ್ನು ಚಂದ, ಆಟನೂ ಚಂದ, ಅಲ್ಲಿದ್ದು ಒಂದು ಎಲ್ಲ ಆರ್ಗ ಅರೇಂಜ್ ಮಾಡೋ ಇದನ್ನು ನಮಗೆ ಇಷ್ಟ ಅಂತ ಹೇಳ್ಕೊಂಡು ನಾನು ಇಷ್ಟಪಟ್ಟೆ Kedambadi.
Next question Darshan Parlakoti. Okay, ಸುಳ್ಯಕ್ಕೆ ಬಂದು ಸಮ್ಮರ್ಲಿ ಆಡೋದು ಈಸಿನಾ, ಮ್ಯಾನ್ಸ್ ಕಪ್ ಮಾಡಲಿ ಮಳೆಗೆ ಜಾರಿ ಬಿದ್ದುಕೊಂಡು ಆಡೋದು ಈಸಿಯಾ?
ಆಕ್ಚುಲಿ ಮಳ್ಳಿ ಜಾರಿ ಬಿದ್ದು ಬೇಕಾದ್ರೆ ಆಡಕ್, ಸುಳ್ಳಿ ಬಂದು ಬಿಸಿಲಿ ಮಾತ್ರ ಆಡಕ್ಕೆ ಬಹಳ ಕಷ್ಟ ಉಂಟು. ಅದು ಬೇರೆ ಎರಡೆರಡು ದಿನ ಆಡುದಲ್ಲ, ಒಂದು ನಾವು ಸುಮಾರು ಮ್ಯಾಚ್ಗೆ ಸಿಕ್ಕುವೆ, ಬಹಳ ರಿಸ್ಕ್ ಅದು.
ಸುಮಾರು ಮ್ಯಾಚಿಗೆ ಬಂದವೆ.
ಅಂದ್ರೆ ಚಂದ ಇದ್ದದೆ, ಅಂದ್ರೆ ನಮ್ಮ ವೆದರ್ ನಾವು ಸೆಟ್ ಆದ್ರೆ ಈಸಿ ಅಲ್ಲ, ಅದರಿಂದ ಬೆಟರ್ ಅಷ್ಟೇ.
ಈಸಿ. ಸತ್ಯವರ ಪ್ರಕಾರ Arebhashe ಗೌಡ ಅಲ್ಲಿ Gowda Cricket ಟೀಮ್ ಇರುವಂಥ ಟಾಪ್ ತ್ರೀ ಬೌಲರ್ಸ್?
ನಂಗೆ ಅನಿಸಿದೆ ದಂಬೆಕಡಿ ಕೀರ್ತನೆ, ಆಮೇಲೆ ಅಲ್ಲ ಕಾರ್ತಿಕ್,
ಕಾರ್ತಿಕ್ ಕಾರ್ತಿಕ್
Dommekodi Karthik,
ದಂಬೆಕಡಿ ಕಾರ್ತಿಕ್, ಆಮೇಲೆ ತಳೂರು ವಿ ಜೀತು,
ಜೀತು,
Jeetu, Taluru Jeetu,
Taluru Jeetu, ಮತ್ತು ತೆಕ್ಕಡೆ ಯತಿ.
Tekkada Yati.
ನನ್ನ ಅನಿಸಿಕೆ ಇನ್ನೂ ಓಳೋ ಎಲ್ಲವೂ.
Sajjan okay question, top three batsman ಈಗ ಸದ್ಯಕ್ಕೆ ನಿಮ್ಮ ಕಟ್ರಿಗೆ ಆಡೋ ಹೊಡೆಯೋ.
ಹ್ಞೂ ತಳೂರು ವಿಕ್ಕಿ ತಳೂರು ವಿಕ್ಕಿ.
ಓಕೆ, ಸ್ವಲ್ಪ ವಯಸ್ಸು. ಓಕೆ
ಅದಾಗಿ ಆಮೇಲೆ ಈ ವರ್ಷ ನನಗೆ ಬೆಳ್ಳೆನ ಸತ್ಯ ತೆಳೆಯೋ ಲಾಯ್ಕ್ ಆಡ್ತು ಮರ್ಗೋಡೆ ಇದರಲ್ಲಿ. ಇನ್ನೊಬ್ಬ ಬ್ಯಾಟ್ಸ್ಮನ್ ಹುಟ್ಟು ಕಿ ಜನ ಎತ್ತಿ ಮತ್ತು ಪುತ್ತೂರು ಲೋಕಿ, ಅವು ಟೂರ್ನ ಫ್ಯಾಮಿಲಿ ಟೀಮ್ ಆಡ್ತಾ ಇಲ್ಲ, ಆದರೆ ಮರ್ಗೋಡಲ್ಲಿ ಎತ್ತಿ ಸಹ ಆಡುಟ್ಟು ಹಂಗೆ ಲೋಕಿನೂ ತಗೊಂಡೆ ಇಲ್ಲಿ ತಳ್ಳೆ.
ಓಕೆ ದರ್ಶನ್ ಅವರ ಪ್ರಕಾರ ಗೌಡ ಕುಟುಂಬಗಳ ಬಲಿಷ್ಠ ಟೀಮ್ ಬರುವಂಥ ಎಮರ್ಜಿಂಗ್ ಟೀಮ್ ಯಾವುದು ನೆಕ್ಸ್ಟ್?
ಇನ್ನು ಇಳಂದಿಲ ಲೈಕ್ ಆಡ್ತಿಟ್ಟು, ಮತ್ತೆ ಕಡೆವು ಈಗ ಹೊಸ ಪ್ಲೇಯರ್ಗ ಬರ್ತಾವಳು, ಅವಳ ಲೈಕ್ ಆಡ್ತಾಳು. ಮತ್ತೆ ಉಳುವರದು ಉಳುವರದು ಇತ್ತೀಚಿನ ದಿನ ಚೆನ್ನಾಗಿ ಆಡ್ತಾಳು.
ಉಳುವರು ತೆಕ್ಕಡೆ ಇಳಂದಿಲ್ಲ. ಸಜ್ಜನ್ ಅವರ ಪ್ರಕಾರ ಮ್ಯಾಚ್ಗೆ ಮುಂದೆ ಆಲ್ಕೋಹಾಲ್, ಸಿಗರೇಟ್ ಮತ್ತು ಬೇರೆ ಏನು ಕನ್ಸ್ಯೂಮ್ ಮಾಡುವಂಥವಕ್ಕೆ ಅಂತ ಹೇಳಿ.
ನಾನು ಅವಕ್ಕೆ ಯಾರೇ ಇದ್ರೂ ಅದು ಪ್ಲೇಯರ್ಸ್ಗೆ ಕ್ರಿಕೆಟ್ ಆಗಲಿ ಯಾವುದೇ ಸ್ಪೋರ್ಟ್ಸ್ ಆಗಲಿ ಈ ಮೂರು ಕನ್ಸ್ಯೂಮ್ ಮಾಡೋದು ಸಿಕ್ಕಾಪಟ್ಟೆ ತಪ್ಪು. ನಾನು ಆ್ಯಕ್ಚುಲಿ ನಾನು ಮುಂಚೆ ಡ್ರಿಂಕ್ಸ್ ಮಾಡ್ತೆ, ಆದರೆ ಈಗ ಕಂಪ್ಲೀಟ್ಲಿ ಸ್ಟಾಪ್ ಮಾಡೋಳೆ. ನನಗೆ ಅದರ ಏನು ಅಂತ ಹೇಳಿದ್ರೆ ಅವ್ರದ್ದು ಫಿಟ್ನೆಸ್ ಫುಲ್ ಹಾಳಾದೆ. ಅದ್ರ ಜೊತೆ ಇನ್ನೊಂದು ಮೊಬೈಲ್ನು ಕೂಡ, ಮೊಬೈಲ್ ಈಗ ಹೆವಿ ಇದಾಗ್ತಾ ಉಂಟು. ನನ್ನ ಲೆಕ್ಕದಲ್ಲಿ ಡ್ರಿಂಕ್ಸ್, ಸಿಗರೇಟ್, ಮೊಬೈಲ್ ಇದು ಇದೆಲ್ಲ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿದ್ರೆ ಒಂದು ಒಳ್ಳೆ ಪ್ಲೇಯರಾಗಿ ಯಾರಾದರೂ ಒಂದು ಒಳ್ಳೆ ಪ್ಲೇಯರಾಗಿ ಬರೋಕ್ಕಾಗಲ್ಲ.
ಮೊಬೈಲ್. ಓಕೆ, ಅರೆಭಾಷೆ ಗೌಡರುಗಳಲ್ಲಿ ಅಪ್ಕಮಿಂಗ್ ಒಂದು ವುಮೆನ್ ಪ್ಲೇಯರ್ಗೆ ಬರ್ತಿರೋ ನೀವು ಕಂಡಂಗೆ ಯಾರು?
ನಾ ಕಂಡಂಗೆ ಲೆದರ್ ಬಾಲ್ ಟೂರ್ನಮೆಂಟಲ್ಲಿ ಬಾಲಿಂಗ್ ಬ್ಯಾಟಿಂಗ್ಲಿ ಕಟವನೆ ಸೋನಾ ಅವರ ಮಗಳು ಪರ್ಫಾರ್ಮೆನ್ಸ್ ಮಾಡ್ತಟ್ಟು, ಹಂಗೆ ಕುಕ್ಕೇರ ಲಕ್ಸ್ ಅವರ ಮಗಳೂ ಬೆಳಕು ತಿಳಿ ಅವಳು ಪರ್ಫಾರ್ಮೆನ್ಸ್ ಮಾಡ್ತೊಟ್ಟು ಮಾಡ್ತೊಟ್ಟು ನೋಡಿದ ಮಟ್ಟಿಗೆ.
ಲಕ್ಷ
ಟೆನ್ನಿಸಲ್ಲಿ ನಮ್ಮ ಕಟ್ಟೆ ಮಾಡಲಿ ಅವಳು ಬಿದಿರ್ಪಣೆ ಜ್ಯೋತಿ ದೋಲ್ಪಡಿ ವರ್ಣ ತೇಳಿ ಒಂದು ಒಳ್ಳೆ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ನ ನೋಡಿಳೆ ನಾನು. ಆಗ ನಾವು ಗೌಡ ಟೂ ಗೌಡ್ತಿಗಳಿಗೂ ಟೂರ್ನಮೆಂಟ್ ನಡೆದಿದೆ, ಆ ಟೂರ್ನಮೆಂಟ್ಲಿ ಅವು ಒಳ್ಳೆ ಪ್ರದರ್ಶನ ನೀಡಿಳು.
ನಮ್ಮೊಟ್ಟಿಗೆ Team Parlakoti ಎಲ್ಲ ಒಳ ಅವರೊಂದು ಲೈನ್ ಅಪ್ ಮಾಡೋಣ ನಾವು, ಅವರ ಇಂಟ್ರೊಡ್ಯೂಸ್ ಮಾಡ್ತಾವಳು ಸತ್ಯ ಪರ್ಲಕೋಟೆವು ಅವರ ಸ್ಕಿಲ್ ಏನು ಉಂಟು ಅದನ್ನೆಲ್ಲ ಹೇಳಿಕೊಂಡು ಹೋದವೆ. ಅವರೊಟ್ಟಿಗೆ ಇರುವಂತ ಒಂದು ಕೆಲವೊಂದು ಅನುಭವಗಳು ಕೂಡ ನೀವು ಮಾತಾಡ್ತಾ ಹೋಗು. ಬನ್ನಿ, ನೀವು welcome, ಇವರ ಇಂಟ್ರೊಡ್ಯೂಸ್ ಮಾಡಿ.
ನನ್ನ ಪರಿಚಯ
ಆ, ನಿಮ್ಮ ನಿಮ್ಮ ಎಲ್ಲ ಗೊತ್ತಾಗುತ್ತೆ.
ನಾನು Parlakoti ಸತ್ಯ, ಈಗ ಸದ್ಯಕ್ಕೆ ಟೀಮ್ ಕ್ಯಾಪ್ಟನ್ ಆಗಿ ಒಳ್ಳೆ ಕ್ರಿಕೆಟ್ಲಿ ಬಾಲರ್, ಬ್ಯಾಟ್ಸ್ಮನ್ ಜೊತೆಗೆ ಫೀಲ್ಡರ್ ತಿಳ್ಕಣಿಕೆ ನನ್ನ ಬಗ್ಗೆ ನಾನೇ ಹೇಳ್ಕಣೆ.
ಹಾ ಹೌದು.
ಹಂಗೆ ಇವು ನಮ್ಮ ಟೀಮ್ ಮ್ಯಾನೇಜರ್ ನಂದಣ್ಣ ಅಂತೇಳಿ, ಇವು ನಮಗೆ ಆಗ ಎರಡ್ ಸಾವಿರದ ಇಸ್ವಿಯಿಂದನೂ ನಮ್ಮ ಜೊತೆಗಿದ್ದು ನಮ್ಮ ಟೀಮಿಗೆ ಸಪೋರ್ಟ್ ಆಗಿ ಅವಳು. ಇವ ಶರತ್ ಅಂತೇಳಿ, ಇವ ಸೀನಿಯರ್ ಪ್ಲೇಯರ್, ಆಗ ನಮ್ಮ ಒಟ್ಟಿಗೆ ಸ್ಟಾರ್ಟಿಂಗ್ ಫಸ್ಟ್ ಅಲ್ಲಿ ಅವಳು.
ನೀವು ಸ್ಟಾರ್ಟಿಂಗ್ ನೋಡೋಣ ಫಸ್ಟ್. ಓಕೆ ಓಕೆ, ನಿಮ್ಮ ಹಳೆಯ ಫೋಟೋ ನೋಡಿದೆ ಇಲ್ಲಿ ಒಂದು ಕಡೆ, ಅದಲ್ಲಿ ಓಳನ ಅಂತಲ್ಲ, ಅದು ನಿಮ್ಮದು ಸೌತ್ ಆಫ್ರಿಕಾ ಕಲರ್ ಡ್ರೆಸ್.
ಹಾ ಓಳು ಓಳು ಇವು ಹೌದೌದು, ಅವು ಬ್ಯಾಟ್ಸ್ಮನ್ ಆಗಿದ್ದಾಗ ನಮ್ಮ ಟೀಮ್ಲಿ ಫೀಲ್ಡರ್, ಬೌಲರ್ ಎಲ್ಲ ಆಗಿದ್ದು. ಇವ ಕಿರಣ್ ಅಂತೇಳಿ, ಇವನು ಅಷ್ಟೇ ಬ್ಯಾಟ್ಸ್ಮನ್, ಬೌಲರ್, ಫೀಲ್ಡರ್ ಎಲ್ಲ ಆಲ್ರೌಂಡರ್ಗಳೇ ಆಲ್ಮೋಸ್ಟ್ ನಮ್ಮ ಟೀಮ್ ಎಲ್ಲ ಒಂದೇ ತಲೆ ಎಲ್ಲವೂ ಆಟಗಾರರೇ.
ಹೌದು
ಶನತ್ ಅಂತೇಳಿ, ಇವನು ಅಷ್ಟೇ ನಮಗೆ ಆಗ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ನಮ್ಮ ಟೀಮ್ಲಿ ಆಡ್ತಾ ಇತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿತ್ತು ನಮ್ಮ ಟೀಮಿಗೋಸ್ಕರ. ಇವು ಗಿರಿಣ ತಿರುಪತಿ, ಇವು ಆಗ ಮೊದಲನ ಕ್ಯಾಪ್ಟನ್. ಅದರ ಜೊತೆಗೆ ನಮಗೆ ಮೊದಲನ ಕಪ್ಪು ವಿನ್ ಮಾಡಿಕೆ ಪ್ರಮುಖ ಕಾರಣಕರ್ತರು.
ಕಾಣಲ್ಲ.
ಲಾಸ್ಟ್ ಒಂದ್ ಬಾಲ್ ಇರ್ತಕ್ಕನ ಆರ್ ರನ್ ಬೇಕಾಗಿರ್ಕನ ಅದನ್ನ ಹೊಡೆದು ನಮಗೆ ಕಪ್ಪನ ಕ್ಯಾಪ್ಟನ್ ನಾಯಕನಾಗಿ ನಮಗೆ ತಂದು ಕೊಟ್ಟಳು.
ಓ
ಅದು ನಮಗೆ ತುಂಬಾ ಹೆಮ್ಮೆ ವಿಷಯ.
ಗ್ರೇಟ್ ಗ್ರೇಟ್.
ಇವು ವೇಣು ತೇಳಿ, ಇವು ನಮ್ಮ ಟೀಮ್ ಸಪೋರ್ಟರ್. ಆಗಂದನು ಈಗಳ ಈಗವರೆಗೆ ಎರಡ್ ಸಾವಿರದ ಇಸ್ವಿಯಿಂದ ಇಪ್ಪತ್ತೈದರವರೆಗೆ ನಮ್ಮ ಜೊತೆ ಅವಳು.
ಬೇರೆ ಮನೆ ತುಂಬ.
ಬೇರಿಕೆ ಮನೆ ವೇಣು ತೇಳಿ ನಮ್ಮ ನೆರೆಕರೆವು, ಅವು ತುಂಬಾ ಸಪೋರ್ಟಿವ್ ಆಗಿ ಅವಳು. ನಂದ ಕೆದಕಲ್ಲಿರುದು ಪರ್ಲಕೋಟಿ, ಇವನು ನಮ್ಮ ಎಲ್ಲಾ ಟೀಮ್ಗಳ ಮ್ಯಾಚ್ಗಳಲ್ಲಿ ನಮ್ಮೊಟ್ಟಿಗಿದ್ದು ಹಿರಿಯ ಆಟಗಾರ. ಇವನು ನಮ್ಮ ಅನೇಕ ಮ್ಯಾಚ್ಗಳನ್ನ ಗೆಲ್ಸಿಕೊಟ್ಟು ಒಳ್ಳೆ ಬ್ಯಾಟ್ಸ್ಮನ್ ಆಗಿತ್ತಾಗ. ಇವ ಹಣೆಯ ತೇಳಿ, ಇವ ಅಷ್ಟೇ ನಮ್ಮೊಟ್ಟಿಗೆ ಸೀನಿಯರ್ ಪ್ಲೇಯರ್. ಇವನು ಒಳ್ಳೆ ಒಂದು ಫೀಲ್ಡಿಂಗ್ ಆಗಲಿ, ಬೌಲಿಂಗ್ ಆಗಲಿ, ಬ್ಯಾಟಿಂಗ್ಲಿ ನಮ್ಮ ಟೀಮ್ ವಿನ್ನರ್ಸ್ ಹಾಕಿ ಒಂದು ಕಾರಣಕರ್ತ ಅಂತ ಹೇಳಿಕೆ ನಾನು ಇಷ್ಟಪಟ್ಟೆ. ಇವ ದಯಾ ಎರಡನೇ ಕ್ಯಾಪ್ಟನ್, ಒಂದು ಒಳ್ಳೆ ಬ್ಯಾಟ್ಸ್ಮನ್. ಇವನು ಅಷ್ಟೇ ಆ ಟೈಮಲ್ಲಿ ಗಿರಿಯಣ್ಣ, ಸಜ್ಜನ್, ದಯಾ ದಯಾ ತಡೆ ಆಗ ಟಾಪ್ ಬ್ಯಾಟ್ಸ್ಮನ್ ನಮ್ಮಲ್ಲಿ ಆ ಅಂದ ಸ್ಟಾರ್ಟಿಂಗ್ ಇದರಲ್ಲಿ. ಇವ ದರ್ಶನ್, ಇವ ಒಂದು ಒಳ್ಳೆ ಆಟಗಾರ. ಆಗಂದನೆ ಈಗವರೆಗೆ ಬೌಲಿಂಗ್ ಆಗ್ಲಿ, ಬ್ಯಾಟಿಂಗ್ ಆಗ್ಲಿ, ಫೀಲ್ಡಿಂಗ್ಲಿ ಪ್ರತಿ ಒಂದು ಹಂತಲ್ಲೂ ನಮ್ಮ ಟೀಮಿಗೆ ಒಂದು ಆಧಾರ ಸ್ತಂಭ ಆಗಿ ನಿಂತವ. ಟೀಮ್ನ ಜೋಡಿಸೋದ್ರಲ್ಲಿ ಆಗ್ಲಿ, ಪ್ಲೇಯರ್ಸ್ ಗಳನ್ನ ಕರೆದು ಎಲ್ಲರನ್ನ ಒಂದು ಹಿಂಗೆ ಆಡೋಕು ಮಾಡೋಕು ತೇಲಿಕ್ಕೆ ಮೇನ್ ಗೈಡ್ ಆಗಿ ಇವ ನಮಗೆ ತುಂಬಾ ಸಹಕಾರ ನೀಟ್ಟು ಒಂದು ಒಳ್ಳೆ ಉತ್ತಮ ಪ್ಲೇಯರ್ ತಿಳ್ಕೊಂಡಿಗೆ ಇಷ್ಟಪಟ್ಟೆ. ಇನ್ನು ಸಜನ್, ಇವ ಒಂದು ದಂತಕಥೆ ಇದ್ದಂಗೆ.
ಹ್ಮ್
ಯಾಕೆಂತಂದ್ರೆ Parlakoti ಕುಟುಂಬತ್ತಲ್ಲ, ಗೌಡ ಜನಾಂಗಕ್ಕೆ ಇವ ಒಂದು ಒಳ್ಳೆ ಪ್ಲೇಯರ್.
ಗೌಡ ಜನಾಂಗದ. ಹೌದು ಹೌದು
ಅದು ನಮ್ಮ ಟೀಮ್ ಇರೋದು ನಮಗೆ ಒಂದು ಹೆಮ್ಮೆ ವಿಷಯ. ಯಾಕೆಂತಂದ್ರೆ ನಾವು ಏನೇ ಮ್ಯಾಚ್ ಎಷ್ಟೇ ಆಡಿದ್ರು ನಾವು ಲೋಕಲ್ ಪ್ಲೇಯರ್ಗಳ ತರ ಆಡ್ತಿದ್ವು. ಆಗ ಟೀಮ್ ನಲ್ಲಿ ಹೆಂಗೆ ಆಡೋಕು, ಯಾಕೆಂದ್ರೆ ಅವ ಓಪನ್ ಟೂರ್ನಮೆಂಟ್ ಆಗ್ಲೇ ಆಡ್ತಿತ್ತು. ಗೌಡ ಜನಾಂಗ ಅಲ್ಲದೆ ಹೊರಗಿನ ಟೂರ್ ನಾವ್ಯಾರು ಆಡ್ತಿತ್ಲೆ, ನಾವು ಫ್ಯಾಮಿಲಿ ಮ್ಯಾಚ್ ಮೊದಲು ನಾವು ನಾವು ಊರ್ಲಿ ಆಡ್ಕೊಂಡು ಸುಮ್ಮನೆ ಪ್ರಾಕ್ಟೀಸ್ ಕ್ರಿಕೆಟ್ ತಲೆ ಆಡ್ತಿದ್ವು. ಅದನ್ನ ಹೆಂಗೆ ಆಡೋಕು, ಆ ಟೀಮ್ ನ ಶಿಸ್ತು ಹೆಂಗೆ ಇರೋಕು, ಮತ್ತೆ ಆ ಟೀಮ್ ನ ಗೆಲ್ಲಿಕ್ಕೆ ಏನೇನು ಟಿಪ್ಸ್ ಗಳನ್ನ ಅವ ಬಹಳ ಲಾಯ್ಕ್ ನಮಗೆ ಕೊಟ್ಟುಟ್ಟು. ಅವನ ಒಂದು ಮಾರ್ಗದರ್ಶನದಿಂದನೇ ನಾವು ಆವಾಗಿಂದ ಎರಡ್ ಸಾವಿರದ ನಾಲ್ಕರಿಂದ ಇಪ್ಪತ್ತೈದರ ಏನ್ ಕಪ್ಪು ಗೆದ್ದಳೋ ಅದ್ರಲ್ಲಿ ಮೇನ್ ಪಾರ್ಟ್ ನಾವು ವಹಿಸ್ಕೊಂಡ್ಬಿಟ್ಟು ಅವನ ಬಗ್ಗೆ ನಮಗೆ ಹೆಮ್ಮೆ ಉಂಟು. ಇವಾಗಲೂ ಆಡದೆ ಅವ. ಈಗ ನಾವು ಯಾರು ಆಡದಿದ್ರು ಹಿಂದೆ ಬೆಳಿಗ್ಗೆನೂ ಆಡಿ ಬಂದ್ಬಿಟ್ಟು ಅವ ಕ್ರಿಕೆಟ್. ನಾನು ಹಾ ಹೌದು, ಅವ ಒಂದು ಗೌಡ ಜನಕ್ಕೆ ಟೆನ್ನಿಸ್ ಬಲ್ಲಿ ಒಂದು ಒಳ್ಳೆ ಒಂದು ಪ್ಲೇಯರ್ ಗಳು ತಿಳಿಕೆ ನಾವು ಕುಟುಂಬದ ಪರವಾಗಿ ನಮಗೆ ಹೆಮ್ಮೆ ಅದೇ.
Entire Gowda community ಅವರ ಮೇಲೆ ಒಂದು ಹೆಮ್ಮೆ. ಹೌದು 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 ಹೌದು.
ಇವ ರಕ್ಷಿತ್ ಹೇಳಿ ಆ ಜೂನಿಯರ್ ಪ್ಲೇಯರ್, ಇವ ಟೀಮಿಗೆ ತುಂಬಾ ಸಪೋರ್ಟಿವ್ ಆಗಿಟ್ಟು. ಇವ ಮತ್ತೆ ವಿಜುತ್ ಹೇಳಿ, ಇವು ನಮ್ಗೆ ಬಾಲಿಂಗ್ ಬ್ಯಾಟಿಂಗ್ ಚೆನ್ನಾಗಿತ್ತು. ಆಗ ನಾವು ಗೋ ಗೆಲುವು ಸೋಲು ಗೆಲುವು ಸೋಲು ಅಂತ ಹೇಳಿ ಬರ್ತಾ ಇದ್ದೋ. ಆ ಟೈಮಲ್ಲಿ ಎರಡ್ ಸಾವಿರದ ಹದಿನೆಂಟರ ನಂತರ ಟೂರ್ನಮೆಂಟ್ ಅಲ್ಲಿ ಇವ ನಮಗೆ ತುಂಬಾ ಬೆನ್ನೆಲುಬಾಗಿ ನಿಂತವ.
ಯಾಕೆ ಮುಂಚೆನೆ ಆಡ್ತಿದ್ದೀವಿ ಟೀಮ್ ಎಲ್ಲ ಇದೆ
ಇಲ್ಲ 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 ಮತ್ತೆ ಬಂದವ ಎರಡ್ ಸಾವಿರದ ಹದಿನೆಂಟರಿಂದ ನಮ್ಮ ಟೀಮಿಗೆ ಬಂದು ಸೇರ್ಕೊಂಡವ.
ಹದಿನೆಂಟು
ಬಾಲಿಂಗ್ಲಿ ಸಜ್ಜನ ಮಾರ್ಗದರ್ಶನ ದರ್ಶನ ಮಾರ್ಗದರ್ಶನದಿಂದ ಅವ ಒಂದು ಒಳ್ಳೆ ಸ್ಪಿನ್ ಬಾಲಿಂಗ್ ಕಲ್ತು, ಜೊತೆಗೆ ಒಳ್ಳೆ ಬ್ಯಾಟ್ಸ್ಮನ್ ಕೂಡ. ಜೊತೆ ಅವನ ಅಣ್ಣನೂ ಇತ್ತು, ಅವ ಆರ್ಮಿಲಿ ಇಟ್ಟು, ಇಲ್ಲದ್ರೆ ಅವನು ಇಲ್ಲಿ ಇರ್ತಾ ಇತ್ತು, ಅವ ಈಗ ಪ್ರೆಸೆಂಟ್ ಡ್ಯೂಟಿಲಿ ಇಟ್ಟು. ಇಬ್ಬರು ನಮಗೆ ಒಂದು ಒಳ್ಳೆ ಬ್ಯಾಕಪ್ ಕೊಟ್ಟು ಟೀಮಿಗೆ. ಆಗ ಒಂದು ಸ್ಪಿನ್ ಇಂದಾಗಿ ನಾವು ಕಂಟಿನ್ಯೂ ಎರಡ್ ಸಾವಿರದ ಹದಿನೆಂಟರಿಂದ ನಾವು ಕಂಟಿನ್ಯೂ ಗೆದ್ದುಕೊಂಡೇ ಬಂದು ಕಂಟಿನ್ಯೂ ಕಂಪನಿ ಗೆದ್ದಲು. ಅದಕ್ಕೆ ಇವ ಒಂದು ಪ್ರಮುಖ ಕಾರಣ ತಿಳ್ಕೊಳಿಕ್ಕೆ ನಾನು ಇಷ್ಟಪಟ್ಟೆ. ಈಗಲೂ ಚಂದ ಆಡ್ತೊಟ್ಟು, ಆ ನಮ್ಗೆ ಅದು ಒಂದು ಹೆಮ್ಮೆ. ಇವ ಕೀರ್ತಿ ತೇಳಿ, ಇವನು ಇವ ಜೂನಿಯರ್ ಪ್ಲೇಯರ್, ಇವೆಲ್ಲ ಜೂನಿಯರ್ ಪ್ಲೇಯರ್ಸ್ ಈ ಕಡೆ ಇರೋವು. ಇವೆಲ್ಲ ನಮಗೆ ಮತ್ತೆ ಒಂದು ಒಳ್ಳೆ ಟೀಮಿಗೆ ಸಪೋರ್ಟಿವ್ ಆಗಿ ಬಂದವ. ಇವ ಅಷ್ಟೇ ಒಂದು ಒಳ್ಳೆ ಹಿಟ್ಟರ್. ಇವ ನಮಗೆ ತುಂಬಾ ಸಪೋರ್ಟಿವ್ ಆಗಿ ಕೊನೆ ಮೂಮೆಂಟಿಗೆ ಒಂದು ಆ ಕೆಲವು ಕಮ್ಮಿ ಬಾಲ್ಗೆ ರನ್ ಬೇಕು ತಿಳ್ಕನ ಬಿಗ್ ಹಿಟ್ ಪ್ಲೇಯರ್ ಆಗಿ ನಮಗೆ ಒಂದು ಸಪೋರ್ಟ್ ಆಗಿದ್ದವ.
ಬಿಗ್ ಹಿಟ್ಸ್ ಪ್ಲೇಯರ್ ಅಲ್ಲ,
ಇವ ವಿಜು ತಿಳಿ, ಇವ ಅಷ್ಟೇ ನಾನು ರಕ್ಷಣೆ ಪರಿಚಯ ಮಾಡ್ಕೊಂಡಂಗೆ ಇವನು ಅಷ್ಟೇ ನಮಗೆ ಆಗಾಗ ಸಜ್ಜನ್ನ ಮತ್ತೆ ದರ್ಶನ ಮಾರ್ಗದರ್ಶನ ಸ್ಪಿನ್ ಕಲ್ತು ಬಿಟ್ಟು ಟೀಮಿಗೆ ಒಂದು ಒಳ್ಳೆ ಬ್ಯಾಕಪ್ ಕೊಟ್ಟವು ಇವಿಬ್ಬಳು. ಬಾಲಿಂಗ್ ಇತ್ತು ನಮ್ಮಲ್ಲಿ, ಐದು ಜನ ಬೌಲರ್ ಇದ್ದು. ಆಗ ಬರೀ ನಾವು ಸ್ಪೀಡ್ ಹೊಡಿತಿದ್ದೋ, ಸಜ್ಜನ್ ಮತ್ತೆ ದರ್ಶನ್ ಸ್ವಲ್ಪ ಸ್ಪಿನ್ ಹೊಡಿತಿದ್ದೋ. ಅದು ಬಿಟ್ರೆ ಇವು ಇಬ್ಬಳು ನಮ್ಮ ಟೀಮಿಗೆ ಬ್ಯಾಕಪ್ ಆದ್ಮೇಲೆ ತುಂಬಾ ಓಪನಿಂಗ್ ಬಾಲರ್ಸ್ ಆಗಿ ಇವು ಮಾಡುವೆ. ಒಳ್ಳೆ ಕಂಟ್ರೋಲ್ ಮಾಡಿ ನಮಗೆ ಫಸ್ಟ್ ಮ್ಯಾಚ್ ನ ಒಂದ್ ರನ್ನಿಗೆ ಎರಡು ರನ್ನಿಗೆ ಫಸ್ಟ್ ಓವರ್ಗಳನ್ನ ಹಿಡಿದು ಕೊಟ್ಟವೆ. ಬ್ಯಾಟಿಂಗ್ ಚೆನ್ನಾಗಿ ಮಾಡಿದೆ, ಫೀಲ್ಡಿಂಗ್ ಚೆನ್ನಾಗಿ ಮಾಡಿದೆ, ಒಳ್ಳೆ ಸಪೋರ್ಟಿವ್ ಆಗಿ ನಮಗೆ ಟೀಮ್ ಇಟ್ಟು. ಇವ ಇನ್ನು ಸಣ್ಣ ಪ್ಲೇಯರ್, ಈಗ ಟೀಮ್ಲಿ ಆಡ್ತೊಟ್ಟು ಒಳ್ಳೆ ಸಪೋರ್ಟಿವ್ ಆಗಿ ನಾವು ಹೇಳ್ದನ್ನ ಕೇಳಿಬಿಟ್ಟು ಹೆಂಗೆ ಆಡೋಕು ಅನ್ನೋ ಒಂದು ಇಂಟ್ರೆಸ್ಟ್ಲಿ ಈಗಲೂ ಟೀಮ್ಲಿ ಚೆನ್ನಾಗಿ ಆಡ್ತಲು. ಇದರ ಜೊತೆ ಇವನ ಅಣ್ಣ ರಕ್ಷಿತ್ ಹೇಳಿಬಿಟ್ಟು ಅವನು ಒಂದು ಒಳ್ಳೆ ಪ್ಲೇಯರ್ ನಮಗೆ. ಅವನು ತುಂಬಾ ಬ್ಯಾಕಪ್ ಮಾಡಿ ಕೊಟ್ಟರು ನಮಗೆ ಬ್ಯಾಟಿಂಗ್ ಫೀಲ್ಡಿಂಗ್ ಆಗ್ಲಿ ಬಾಲಿಂಗ್ ಆಗಿ ಎಲ್ಲಾ ತರಲ್ಲಿ ನಮಗೆ ಸಪೋರ್ಟಿವ್ ಆಗಿ ನಿಂತು ಇವನ ಅಣ್ಣನು ಇವನು ನಮಗೆ ಸಪೋರ್ಟಿವ್ ಆಗಿ ಗೆಲ್ಲಿಕ್ಕೆ ಕಾರಣಕರ್ತರಾಗಳು. ಪ್ರತಿಯೊಬ್ಬರು ನಮ್ಮ ಟೀಮ್ಲಿ ಒಬ್ಬೊಂದೇ ಪರ್ಫಾರ್ಮೆನ್ಸ್ ಹೆಂಗೆ ಹೇಳಿದ್ರೆ ನಾವು ಒಂದು ಮ್ಯಾಚ್ ಅಲ್ಲಿ ಒಬ್ಬ ಆಡೋದಿದ್ರೆ ಬ್ಯಾಟಿಂಗ್ ಲಿಫ್ ಆಫ್ ಆದ್ರೆ ಯಾರು ಬಂದು ನಮ್ಮ ಒಂದು ಟೀಮ್ಲಿ ಒಬ್ಬ ಇಬ್ಬರು ಆಡಿಬಿಟ್ಟು ಆ ಸ್ಕೋರ್ ನ ಮಾಡಿಕೊಟ್ಟು ಗೆಲ್ಲುವ ಕಾರಣ ಬ್ಯಾಲೆನ್ಸ್ ಟೀಮ್ ಮಾಡಿಕೊಟ್ಟದೆ.
ಅಂದ್ರೆ ಬ್ಯಾಲೆನ್ಸ್ ಟೀಮ್ ಅಲ್ಲ.
ಎಲ್ಲವೂ ಒಂದು ಉತ್ತಮ ಆಟಗಾರರು ತಿಳ್ಕೆ ಇಷ್ಟಪಟ್ಟನೆ.
ಹೌದು.
ಇವ ಮನ್ವಿತ್ ತಿಳಿ ನಮ್ಮ ಇಲ್ಲ ಈಗ ಪ್ರೆಸೆಂಟ್ ನಮಗೆ ಎಕ್ಸ್ಟ್ರಾ ಪ್ಲೇಯರ್ ಅಥವಾ ಪ್ಲೇಯರ್ಸ್ ಇಲ್ಲ ಫೀಲ್ಡಿಂಗ್ ಮಾಡಿ ಕೊಟ್ಟದೆ.
ಹ್ಮ್ ಎರಡ್ ಸಾವಿರದ ಮೂವತ್ತರ ನಂತರದ ಪ್ಲೇಯರ್ಗಳ. ಓಕೆ,
ಇವ ಗಗನ್ ನಮ್ಮ ಪಲ್ಲಗೊಟ್ಟಿ, ಇವ ನಮ್ಮ ಸಪೋರ್ಟರ್ಸ್. ಇವು ಮಕ್ಕ ಸಣ್ಣವು, ನೀನು ನೆಕ್ಸ್ಟ್ ಟೀಮ್ ಬಿಲ್ಡ್ ಮಾಡೋವು.
ಬರುವ ಅಪ್ಕಮಿಂಗ್ ಪ್ಲೇಯರ್ಸ್ ನಿಮ್ಮ ಮಗ ಉಂಟಲ್ಲ, ಹೌದು.
ಇನ್ನು ಓಳು ನನ್ನ ಮಂಗ ಒಟ್ಟು ಇಲ್ಲ, ನನ್ನ ಮಂಗ ಪಾರ್ಥ ತೆಲಿಟು ಅವ ಬಾತ್ಲೆ, ಜಸ್ವಿತ್ ತೆಲಿಟು, ಜಿತೇಶ್ ಎಲ್ಲ ಇನ್ನೂ ಒಂದು ನಾಲ್ಕೈದು ಪ್ಲೇಯರ್ಸ್ ಬಾತ್ಲೆ.
ಯಶ್ವಿತ್.
ಅವು ಅಷ್ಟೇ ನಮ್ಮ ಟೀಮಿಗೆ ತುಂಬಾ ಸಪೋರ್ಟಿವ್ ಆಗಿ ನಮ್ಮ ಟೀಮ್ ಗೆಲ್ಲಿಕ್ಕೆ ಕಾರಣಕರ್ತರುಗಳು. ಮುಂದೆ ಆಡಿ ಕೊಟ್ಟವೆ ಅಂತ ಹೇಳೋ ಒಂದು ಮನೋಭಾವ ನಮಗೆ ಉಂಟು.
ಪ್ರಾಕ್ಟೀಸ್ಲಿ ನಮ್ಮ ಸಜ್ಜನಣ್ಣ ಅವು ತುಂಬಾ ಹೇಳಿಕೊಡ್ತಿದ್ದು, ಆಗ ಬೈತಿದ್ದು ಅಂದ್ರೆ ಎಲ್ಲ ಹೇಳಿಕೊಟ್ಟಳು, ಹೆಂಗೆ ಹೆಂಗೆ ಬಾಲಿಂಗ್ ಮಾಡೋಕು, ಹೆಂಗೆ ಹೆಂಗೆ ಬ್ಯಾಟಿಂಗ್ ಮಾಡೋಕು ಎಲ್ಲ ಹೇಳಿಕೊಟ್ಟಳು. ಹಂಗೆ ಈಗ ಪರವಾಗಿಲ್ಲ, ನಾನೀಗ ಆಡ್ತಾ ಒಳೆ.
ಓಕೆ, ಕಮಿಂಗ್ ಇಯರ್ಸ್ ನೀವು ಡೇಂಜರಸ್ ಬೌಲರ್ ಆಗೋ ಚಾನ್ಸ್ ಉಂಟಾ?
ಹೌದು, ಇಲ್ಲ ಬೌಲಿಂಗ್ ಚೆನ್ನಾಗಿ ಉಂಟು.
ಹಂಗೇನಿಲ್ಲ, ಒಂದ್ ಸ್ವಲ್ಪ ಸ್ವಲ್ಪ ಭಯ ಇದ್ದದೆ ಅಂತ ಹೇಳಿದ್ರೆ ಎಕ್ಸ್ಪೀರಿಯನ್ಸ್ ಕಮ್ಮಿ.
ಎಕ್ಸ್ಪೀರಿಯನ್ಸ್ ಕಮ್ಮಿ ಇಲ್ಲದ್ರೆ ಬಂದೆ ಖಂಡಿತವಾಗಿ ಅಲ್ಲ.
ಇದನ್ನಲ್ಲೇ ನಾವು ಗೆದ್ದಿದ್ದು.
ಓಕೆ,
ಇದಾದ ನಂತರ ಇದು ನಮಗೆ ಅದೇನು ಬ್ಲೂ ಕಲರ್ ಏನೋ ಶೂಟ್ ಹತ್ಲೆ ಹೇಳ್ಬಿಟ್ಟು ನಾವು ಗ್ರೀನ್ ಕಲರ್ ಜರ್ಸಿನ ಮಾಡ್ಕೊಂಡು ಎರಡ್ ಸಾವಿರದ ಒಂದು ಏಳು ಆರು ಏಳು ಟೈಮಲ್ಲಿ ಹಾಕಕನ ಇದರಲ್ಲೂ ಇದರಲ್ಲಿ ಅನೇಕ ಕಪ್ಪುಗಳನ್ನ ಗೆದ್ದಳು.
ಇದರಲ್ಲಿ ಕಪ್ ಬಂದ್ಬಿಟ್ಟು ಓಕೆ.
ಇದನ್ನ ಈ ಎರಡು ಜರ್ಸಿಗಳನ್ನ ಆಗ ನಾವು ಪ್ಲೇಯರ್ಸ್ ಗಳೇ ಕಲೆಕ್ಟ್ ಮಾಡಿ ಕುಟುಂಬದ ಸಹಾಯದಲ್ಲಿ ತೆಗ್ದಿದ್ದು.
ಹ್ಮ್ ಹ್ಮ್
ಅದೇ ಎಂಟು ಒಂಬತ್ತರ ಟೈಮ್ಲಿ ಪುನಃ ಒಂದು ಜರ್ಸಿ ಗ್ರೀನ್ ಅಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ಆರೆಂಜ್ ಇರ್ಲಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಇದೊಂದು ಜರ್ಸಿನ ಮಾಡ್ಕೊಂಡು ಇದನ್ನ ನಮಗೆ ಪರ್ಲಕೋಟಿ ಹೇಮಂತ್ ನಾವು ನಮಗೆ ಅವು ತಂಡದ ಅಲ್ಲಿ ಆಟಗಾರರು ಆಗಿದ್ದಾಗ ಆ ಟೈಮ್ಲಿ ಅವು ನಮಗೆ ಸ್ಪಾನ್ಸರ್ ಮಾಡಿದ್ದು.
ಹ್ಮ್
ಇದು ಸುಮಾರು ವರ್ಷ ನಾವು ಯೂಸ್ ಮಾಡಿಬಿಟ್ಟು ಇದ್ರಲ್ಲೂ ಸುಮಾರು ಅನೇಕ ಕಪ್ಪುಗಳನ್ನ ಗೆದ್ದಳು. ಇದೊಂದು ಹೊಸದಾಗಿ ಜರ್ಸಿ ಮಾಡ್ದು. ಇದು ಪರ್ಲಕೋಟಿ ಕಿರಣ್ ಅವ್ರ ಫ್ಯಾಮಿಲಿ ಶರತ್ ನಯನ ಅವು ಸೇರ್ಕೊಂಡು ಕೊಟ್ಟಿರುವಂತ ಜರ್ಸಿ ಇದು, ಗೆದ್ದಳು ಇದರಲ್ಲಿನು. ಎರಡ್ ಸಾವಿರದ ಒಂಬತ್ತರ ಒಂಬತ್ತರ ನಂತರ ನಾವು ಹತ್ತರ ನಂತರ ನಾವು ಕಪ್ ಟ್ರೈ ಟ್ರೈ ಮಾಡ್ದು ಒಂದು ಚೇಂಜಸ್ ಇರ್ಲಿ ನಮ್ಗೆ ಯಾವಾಗ ಒಂದ್ ಎರಡ್ ಮೂರ್ ಸೋಲ್ ಹಾಕಕ ಬೇಡ ಜರ್ಸಿ ಚೇಂಜ್ ಮಾಡು ಅಂತ ಹೇಳ್ಬಿಟ್ಟು ಈ ಜರ್ಸಿನ ಮಾಡ್ದು.
ಇದು ಹೊಸ ಕಲರ್ ನೀವು ಟ್ರೈ ಮಾಡಿದೆ? ಹ್ಮ್ ಹ್ಮ್
ಇದ್ರಲ್ಲೂ ನಮಗೆ ಸೋಲು ಗೆಲುವು ಸೋಲೆ ಜಾಸ್ತಿ ಆಗ್ತದೆ ಏನೋ ಅನಿಸಿಕೆಯಲ್ಲಿ ನಾವು ಮತ್ತೆ ಚೇಂಜ್ ಮಾಡ್ದು.
ಹ್ಮ್ ಹ್ಮ್
ಮತ್ತೆ ಹಳೆಯ ಕಲರ್ ಬ್ಲೂಗೆ ಬಂದು ಬ್ಲೂ ಇದರಲ್ಲಿ ನಾವು ಆಲ್ಮೋಸ್ಟ್ ಹೈಯೆಸ್ಟ್ ಕಪ್ ಗೆದ್ದದೆ ಈ ಕಪ್ ಈ ಜರ್ಸಿಲಿ.
ಹ್ಮ್ ಹ್ಮ್ ಈಗ ಜರ್ಸಿ ಇಲ್ಲ
ಇದ್ರಲ್ಲಿ ನಮ್ಮ ಫ್ಯಾಮಿಲಿ ಇಂದ ಹಿರಿಯ ಆಟಗಾರರಾದ ಸನತ್, ಹೇಮಂತ್ ಮತ್ತೆ ನಮ್ಮ ಫ್ಯಾಮಿಲಿ ಹುಡುಗರು ಎಲ್ಲವೂ ಸೇರಿಬಿಟ್ಟು ಇದಕ್ಕೆ ಸ್ಪಾನ್ಸರ್ ಮಾಡ್ದು. ಈ ಜರ್ಸಿನ ಹಾಕೊಂಡು ನಾವು ಬರೀ ಕ್ರಿಕೆಟ್ ಅಲ್ಲದೆ ಆ ಇದು ಕಬಡ್ಡಿ, ವಾಲಿಬಾಲ್ ಮತ್ತೆ ಟಗ್ ಆಫ್ ಅಲ್ಲ ಇದಕ್ಕೆ ಹೋಗ್ತಿದ್ದು ಟೂರ್ನಮೆಂಟ್ ಗಳಿಗೆ.
ಈ ಜರ್ಸಿ ಓಕೆ
ಆಗ ಅದು ಒಂದೇ ಕಲರ್ಸ್ ಆದ್ರೆ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಇದೊಂದು ಕಲರ್ಸ್ ನ ಮಾಡ್ದು. ಇದು ಅಷ್ಟೇ ನಮ್ಮ ಫ್ಯಾಮಿಲಿ ಎಲ್ಲವರ ಸಹಕಾರದಿಂದ ತೆಗೆದಂತ ಒಂದು ಇದು ಟಿ ಶರ್ಟ್.
ಜರ್ಸಿ
ಇದನ್ನ ನಾವು ಈಗಲೂ ವಾಲಿಬಾಲ್ ಕ್ರಿಕೆಟ್ ಯೂಸ್ ಮಾಡ್ಲೆ, ವಾಲಿಬಾಲ್ ಇನ್ನು ಕಬಡ್ಡಿ, ಇನ್ನು ಯಾವುದೇ ತರದ ಟೂರ್ನಮೆಂಟ್ ಇದ್ರು ಬೇರೆ ಅಚೀವ್ಮೆಂಟ್ ಗಳಿಗೆ ಇದನ್ನ ನಾವು ಯೂಸ್ ಮಾಡ್ವೆ.
ಹ್ಮ್ ಹ್ಮ್ ನಿಮ್ಮ ಫುಟ್ಬಾಲ್ ಇರೋದು ಈ ರೆಡ್ ಕಲರ್ ಅಂತ ಒಂದು ಫುಟ್ಬಾಲ್.
ಫುಟ್ಬಾಲ್ಗೆ ಒಂದು ವರ್ಷ ಅದ್ರಲ್ಲಿ ಆಡಿದ್ದು. ಮತ್ತೆ ಇದೀಗ ಸದ್ಯಕ್ಕೆ ಈಗ ನಾವು ಈ ಜರ್ಸಿಲಿ ಆಡ್ತಾವಳು ಒಂದು ಎರಡು ಮೂರು ವರ್ಷದಿಂದ ಈ ಜರ್ಸಿನ ಯೂಸ್ ಮಾಡ್ತಾಳು.
ಓಕೆ,
ಇದು ಅಷ್ಟೇ ನಮ್ಮ ನಮ್ಮ ಹಿರಿಯ ಆಟಗಾರರು ಮತ್ತೆ ಕುಟುಂಬಸ್ಥರೆಲ್ಲ ನಮಗೆ ಸ್ಪಾನ್ಸರ್ ಮಾಡಿ ಕೊಟ್ಟಂತ ಒಂದು ಕಲರ್ಸ್ ಆಗಿದೆ.
ಇನ್ನಷ್ಟು ಚೇಂಜಸ್ ಬಾದ ಒಟ್ಟು ಜರ್ಸಿ ಎಲ್ಲ ಇದೇ ಬ್ಲೂಲೇ ಹೋದಿ
ನಾವು ನಮ್ಮದು ನಮ್ಮ ಪ್ಲಾನ್ ಏನಂತಂದ್ರೆ ಕ್ರಿಕೆಟ್ಗೆ ಇದೆ ಇದೇ ಜರ್ಸಿ
ಅದೇ ಬ್ಲೂಲೇ ನಾವು ಬ್ಲೂಲೇ ಸ್ವಲ್ಪ
ಬ್ಲೂಲಿ.
ಇಲ್ಲ, ಈ ಡಿಸೈನ್ ಏನುಂಟು ಇದೆ,
ಹಾ ಹಾ ಚೇಂಜ್ ಮಾಡ್ಬೇಕು.
ಇದಲ್ಲೇ ಮುಂದುವರೆದ ಅಂತ ಹೇಳಿ
ಇದು ಚೇಂಜ್ ಮಾಡಿ ಚೇಂಜಸ್ ಮಾಡ್ಲೆ ಬೇಕಾದ್ರೆ ಬೇರೆ ಏನಾದ್ರು ಟಿ ಶರ್ಟ್ ಪರ್ಲಕೊಟ್ಟಿ ಮಾಡಿದ್ರೆ ಬೇಕಾದ್ರೆ ಮಾಡು, ಕ್ರಿಕೆಟ್ಗೆ ಮಾತ್ರ ಇದೆ.
ಓಕೆ,
ನಾವು ಇದು ಇದೆ.
ಕ್ರಿಕೆಟ್ಗೆ ನಾವು ಇದನ್ನೇ ಯೂಸ್ ಮಾಡುವೆ.
ಬಹುಶಃ ನೀವೆಲ್ಲ ಈ ವಿಡಿಯೋನ ಫುಲ್ ನೋಡಿದ್ದು ಈಗ ಲಾಸ್ಟ್ ಮೂಮೆಂಟಿಗೆ ಬಂದಳೆ ಅಂತ ನೆನೆಸಿಕಣೆ. ಖಂಡಿತವಾಗಿ ನೋಡಿರುವರಿ, ನೋಡಿದ್ದರೆ ನಮ್ಮ ಈ ಹಿಂದೆ ನಾ ಮಾಡಿದ ವಿಡಿಯೋಕ್ಕೊಂದು ತುಂಬಾ ಸಪೋರ್ಟ್ ಕೊಟ್ಟಂಗೆ ನೀವು. ಆ, ನನ್ನ ಒಂದು ಸ್ಟಾರ್ಟಿಂಗ್ ಜರ್ನಿ ಇದು, ನನ್ನ ಯೂಟ್ಯೂಬ್ ಜರ್ನಿ. ಇದರಲ್ಲಿ ಶುರುಗೆ ನಾ ಪರ್ಲಕೋಟಿ ಅವ್ರನ್ನೇ ಮಾಡಬೇಕು ನನ್ನ ಆಸೆ ಇತ್ತು. ಆ, ಸಜ್ಜನ ಒಟ್ಟಿಗೆ ನಾ ಫೋನ್ ಮಾಡಿ ಕೇಳಿದೆ ಹಿಂಗೆ ಹಿಂಗೆ ಮಾಡಮ್ಮ ಅಂತ. ಅವು ಭಾರಿ ಖುಷಿಲಿ ಆ, ಒಮ್ಮೆಗೆ ಒಪ್ಪಿಕಾಣತ್ಲೆ. ನನ್ನ ಕುಟುಂಬದವರೆಲ್ಲರೊಟ್ಟಿಗೆ ಕೇಳಿದ್ದು, ಕ್ಯಾಪ್ಟನ್ ಒಟ್ಟಿಗೆ ಕೇಳಿದ್ದು, ಅವರ ಮ್ಯಾನೇಜರ್ ಯಾವ ಥರ ದುಡ್ಡು ಕೇಳಿದ್ದು ಮಾಡ ಒಪ್ಪಿದ್ದು. ಮತ್ತೆ ನನಗೆ ವಾಪಸ್ ಅಪ್ಡೇಟ್ ಮಾಡ್ದು ಅರ್ಧ ಗಂಟೆ ನಂಗೆ ಹೇಳ್ದು ಡೇಟ್ ಫಿಕ್ಸ್ ಅಂತ ಹೇಳಿದ್ದು. ಆಮೇಲೆ ದೀಪಾವಳಿ ನಿಂತಿತ್ತು, ದೀಪಾವಳಿ ಸ್ವಲ್ಪ ಟೈಮ್ ಡಿಲೇ ಮಾಡಿ ನಾವು ಇಂದು ಒಂದು ಸಂಡೇ ಒಳ್ಳೆ ದಿನ ನಾವು ನೋಡಿ ಮಾಡ್ದ ಇಂಟರ್ವ್ಯೂ ಲೈಕ್ಲಿ ಬಂದ್ಬಿಟ್ಟು ಬಹುಶಃ ನೀವು ನೋಡಿರುವರೀಗ. ಆ, ನಂಗೆ ಅವಕಾಶ ಮಾಡಿಕೊಟ್ಟದಕ್ಕೆ ತುಂಬ ಧನ್ಯವಾದಗಳು Sajan Parlakoti, Sathya Parlakoti, Darshan ಮತ್ತೆ ನಿಮ್ಮ ಎಂಟೈರ್ ಫ್ಯಾಮಿಲಿಗೆ ಧನ್ಯವಾದಗಳು, ನಿಮ್ಮ ಆ, ಮನೆತನಕ್ಕೆ ಧನ್ಯವಾದಗಳು ಸುರುಗೆ. ಹಾಗೆ ನಿಮ್ಮ ನಿಮ್ಮನ್ನು ಕೆಲವಷ್ಟು ವಿಷಯಗಳನ್ನ ತಂದು ಜನಗಳಿಗೆ ತಲುಪಿಸುವ ಆ, ಕಾರ್ಯ ಮಾಡ್ತಾರೆ ನನ್ನ ಮೀಡಿಯಾದ ಮೂಲಕ Manoj Gowda Show ಅಂತ ಹೇಳಿದ್ದು. ಇದರ ಬಗ್ಗೆ ಆ, ಈ ನಿಮ್ಮ ಇಂಟರ್ವ್ಯೂ ಬಗ್ಗೆ ನಿಮ್ಗೆ ಏನಾದ್ರು ಅನಿಸಿಕೆ ಇದ್ದರೆ ನೀವು ಒಂದೆರಡು ಮಾತು.
ನಾವು ಮೊದಲನೇದಾಗಿ ಕೊಡೆಕಲ್ ಮನೋಜನಕ್ಕೆ ಧನ್ಯವಾದ ಹೇಳುವೆ. ಯಾಕೆಂತೇಳಿದ್ರೆ ನಾವು ಇಷ್ಟು ವರ್ಷ ಇಪ್ಪತ್ತೈದು ವರ್ಷಗಳ ಆಡಿರುವ ಆಡದ ಸಂಗತಿಗಳನ್ನೇ ನಾವು ಮರ್ತು ಹೋಗ್ಬಿಟ್ಟಿದ್ದು. ಅದನ್ನ ನಮಗೆ ಮತ್ತೆ ಮೆಲುಕು ಹಾಕಿಕ್ಕೆ ಒಂದು ಚಾನ್ಸ್ ಕೊಟ್ಟು ನಮ್ಮ ಒಂದು ಆಟದ ಬಗ್ಗೆ, ನಮ್ಮ ಸ ಟೀಮ್ನ ಬಗ್ಗೆ, ಪ್ಲೇಯರ್ಸ್ಗಳ ಬಗ್ಗೆ ಎಲ್ಲ ಒಂದು ವಿಡಿಯೋಸ್ ಮಾಡಿ ಅದನ್ನ ನಮಗೂ ಒಂದು ಎಲ್ಲವೂ ಸೇರುವಂಗೆ ಒಂದು ಅವಕಾಶ ಮಾಡಿಕೊಟ್ಟು, ಜೊತೆಗೆ ನಮ್ಮ ಒಂದು ಕ್ರಿಕೆಟ್ ಸಾಧನೆ ಬಗ್ಗೆ ನಾಲ್ಕು ಜನ ನೋಡುವಂತ ಒಂದು ಅವಕಾಶನ ಮಾಡಿಕೊಟ್ಟಳು. ಅದಕ್ಕೆ ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನ ಹೇಳನೆ. ತುಂಬಾ ಖುಷಿ ಅನಿಸಿದೆ. ಹಂಗೆ ಅವು ಗೌಡ ಕುಟುಂಬಗಳ ಸಂಸ್ಕೃತಿ, ಕ್ರೀಡೆ ಎಲ್ಲ ವಿಷಯಗಳ ಬಗ್ಗೆ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಅಲ್ಲಿ ವಿಡಿಯೋಗಳನ್ನ ಪ್ರಚಾರ ಮಾಡ್ತಾಳೋ ಅವಂಗೆ ಎಲ್ಲವೂ ಸಪೋರ್ಟ್ ಮಾಡಿ ನಮ್ಮ ಇದ ನಮ್ಮ ಗೌಡಸ್ ಸಂಸ್ಕೃತಿ ಎಲ್ಲ ಏನೇ ವಿಷಯಗಳಿದ್ರು ಅವ ವಿಡಿಯೋ ಮಾಡೋದನ್ನ ಎಲ್ಲವೂ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಅವಂಗೊಂದು ಸಪೋರ್ಟ್ ಮಾಡಿ ತಳಿ ನಾನು ನಿಮ್ಮಲ್ಲಿ ಎಲ್ಲರ ಹತ್ರ ಕೇಳ್ಕೊಣೆ.
ಓವರ್ ಆಲ್ ಇಂಟರ್ವ್ಯೂ ಬಗ್ಗೆ ಹೇಳಕ್ಕೂತಲ್ರೆ ಸತ್ಯ ಹೇಳ್ದಂಗೆ ಸುಮಾರು ಮರ್ತೋಗಿತ್ತು ವಿಷಯಗ. ಅದನ್ನ ಒಂದು ನೆನಪು ಮಾಡಿ ನಮಗೆ ಒಳ್ಳೆ ಮೆಮೊರೀಸ್ ರಿಟರ್ನ್ ಆಯ್ತು. ಮತ್ತು ಇನ್ನೊಂದು ಏನಂತಂದ್ರೆ ಈ ಯೂಟ್ಯೂಬ್ ಏನು ವೀಡಿಯೋಸ್ ಬಂದದೆ ನಮ್ಮ ಲೈಫ್ ಟೈಮಿಗೆ ಒಂದು ರೆಕಾರ್ಡ್ ಮಾಡಿ ಇಟ್ಕೊಂಡು ಅದನ್ನು ನಾವು ಬೇರೆಯವಕ್ಕೆ ತೋರಿಸಿಕೂ ಎಲ್ಲದಕ್ಕೂ ಉಪಕಾರ ಆದೆ. ಮತ್ತು ಈ ಈ ಒಂದು ಇವರ ಯೂಟ್ಯೂಬ್ ಚಾನಲ್ನ ಎಲ್ಲವೂ ಸಪೋರ್ಟ್ ಮಾಡೋಕ್ಕೂ ನೆಕ್ಸ್ಟಿಗೆ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಆಗಿ ಮುಂದೆ ಬರಲಿ ತಿಳಿಬಿಟ್ಟು ನಿಮಗೆ ಒಳ್ಳೇದಾಗಲಿ. All the best.
Thank you ಎಲ್ಲರಿಗೂ ಧನ್ಯವಾದಗಳು. ಬಹುಶಃ ಮುಂದಿನ ವಿಡಿಯೋ ನಾನು ಇನ್ನೊಮ್ಮೆ ಸಿಕ್ಕಿ ನಿಮ್ಮೊಟ್ಟಿಗೆ. ಅಲ್ಲಿಯವರೆಗೆ ನಮಸ್ಕಾರ. ಹಾಗೆ ನೀವೆಲ್ಲಕ್ಕೂ ಧನ್ಯವಾದಗಳು, ನನಗೊಂದು ಅವಕಾಶ ಮಾಡಿಕೊಟ್ಟು.
ಪ್ರಾಕ್ಟೀಸ್ ಮಾಡೋಕ್ಕೆ ತುಂಬಾ.
Arebhashe ಲಿ ಮಾತಾಡಿ.
ಹಿಂಗಿದ್ರೆ ಮಾತಾಡಿ ಬಿಡುತ್ತೆ ಅದು ಸ್ವಲ್ಪ.
ಹೌದು.